ಎಲ್ಲಾ ದಾರಿ ತಾಯಂದಿರಲ್ಲಿ ಐತಿ. ಜೀವನದೊಳಗ ಗಂಡಗ ಸಿಟ್ಟು ಬಂದಾಗ ಹ್ಯಾಂತಿ ಶಾಂತ ಆಗ್ಬೇಕು, ಹ್ಯಾಂತಿಗೆ ಸಿಟ್ಟು ಬಂದಾಗ ನಾವು ಶಾಂತ ಆಗ್ಬೇಕು. ಮತ್ತೆ ಅಟ್ಟು ಇದ್ರ ಬದ್ರ ಅದು ಅಂದ್ರ ಅಲ್ಲೇನೈತ್ರಿ, ಹರಿಬಿ ಹೊಡಿತಂದ್ರ ಯವ್ವ ಹಂಚ ಆಕೈತಿ, ಒಳ್ಳೆ ಹರಿಬಿ ಆಗಂಗಿಲ್ಲ ಅದು. ಇದು ಸಿಟ್ಟಿನ ಟೈಮ್ದಾಗ ಹೊರಗೆ ಹೋಗಿ ಬಂದ್ ಯಾವ್ದೋ ಒಂದ್ ಟೆನ್ಷನ್ದಾಗ ಯಾರು ಏನಾರ ಅಂದಿರ್ತಾರ, ಒಂದ್ ಯಾವಾರ ಲೈನ್ ತರ ಇರ್ತೈತೆ, ಏನೋ ಒಂದ್ ಟೆನ್ಷನ್ದಾಗ ಬಂದಿರ್ತಾವ, ವಿಚಾರ ಮಾಡ್ಕೋತ ಬಂದಿರ್ತಾವ. ಇನ್ಕತ್ತ ಕೈಲಿ ಒಂದ್ ದನ ಗೊತ್ತಿಲ್ಲ, ನೀರ್ ಗೊತ್ತಿಲ್ಲ, ಅದ್ರಾಗ ಅವುಗಳು ಒದರುದಂತಿ ತುಂಬಿದ ಚರಿಗೆ ಕೊಟ್ಟ ತಾಟ ಹಚ್ಚಿದಾಗ ಬಾಳ ಅವರು. ಇದು ಮೊದಲ ಉಗಿ ನುಂಗ್ಲಿ ಹುರಿ ನುಂಗ್ಲಿ ಅಂತ ಬಂದಿರ್ತೈತೆ. ಉಣ್ಣಾಕ್ ಕೂತ ಟೈಮ್ದಾಗ ಇವ್ರು ಒದರಾಕ್ ಚಾಲು ಮಾಡ್ರು, ಅಗಲ್ ಹೋಗಿ ಅಡಿಗೆ ಮನೆ ಕಾಣ್ತೈತಿ ನೋಡ್ರಿ, ಬರ್ರದೈತಿ ಅಡಿಗೆ ತಾಟ. ಯಾಕೆ ಹಿಂಗ ಆಕೈತಿ ಅಂದ್ರ, ತಾಯಿ ಉಣ್ಣುವಾಗಾಗ್ಲಿ, ತಂದೆ ಉಣ್ಣುವಾಗಾಗ್ಲಿ, ಮಕ್ಕಳು ಉಣ್ಣುವಾಗಾಗ್ಲಿ, ಗಂಡ ಉಣ್ಣುವಾಗಾಗ್ಲಿ ಇಲ್ಲಿವರೆಗೆ ತಾಳ್ಬೇಕು. ಗಂಡ ಊಟ ಮಾಡಿ ಎಲ್ಲಾಡಿಕೆ ತಿನ್ನೋ ಟೈಮ್ದಾಗ ಶಾಂತ್ಲೆ ಕೇಳ್ರಿ ನೀವು. ತಲೆಯಾಗಿಂದು ಇಳ್ದಿರ್ತೈತಿ, ಊಟ ಕುಡ್ದ ಒಳಗ್ ಹೋಗಿ ಕೂತಿರ್ತೈತಿ, ಅದ ಮ್ಯಾಗ ಹೋಗಿ ಊಟ ಕೂತಿರ್ತೈತಿ, ಶಾಂತಕ್ಕೆ ಬಂದಿರ್ತೈತಿ. ಅವಾಗ ಕೇಳ್ರಿ, ಯಾಕ ಇಟ್ಟೊತ್ತು ಮಾಡಿದಿ, ದನ ಕರ ನಿನಗೆ ವಿಚಾರ ಐತಿಯೋ ಇಲ್ಲೋ, ಹಿಂಗ ಕೇಳ್ರಿ ಅಂದ್ರ ಅಗದಿ ಮೆತ್ತಗಾಗಿರ್ತೈತಿ, ಹದಕ್ಕೆ ಬಂದಿರ್ತೈತಿ ಭೂಮಿ, ಬೆಕ್ಕಾದಂಗ ಬಿತ್ತರಿ ನೀವು, ಸಾವಿರ ಮಾತಾಡ್ರಿ ಗಪ್ಪ.